ಹೊಸಕೋಟೆ ನಗರದಲ್ಲಿ ಕ್ಯಾಸೆಟ್ ನಾಗರಾಜ್ ಅವರ ಪುತ್ರ ಕ್ಯಾಸೆಟ್ ಸಂದೀಪ್ ರವರಿಂದ ಭಾವೈಕ್ಯತೆಯ ಇಫ್ತಿಯಾರ್ ಕೂಟ, ಮುಸ್ಲಿಂ ಬಾಂಧವರಿಂದ ಶ್ಲಾಘನೆ. ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದ್ದು, ವಿವಿಧ ಧರ್ಮ, ಜಾತಿ, ಮತದವರು ಇಲ್ಲಿ ವಾಸ ಮಾಡುತ್ತಿದ್ದು, ಎಲ್ಲರೂ ಕೂಡ ಭಾವೈಕ್ಯತೆಯಿಂದ ಬದುಕುತ್ತಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಹೊಸಕೋಟೆ ನಗರದಲ್ಲಿ ಹಿಂದೂಗಳ ಹಬ್ಬದಲ್ಲಿ ಮುಸ್ಲಿಮರು, ಮುಸ್ಲಿಮರ ಹಬ್ಬದಲ್ಲಿ ಹಿಂದೂಗಳು ಕೂಡ ಭಾಗವಹಿಸಿ ಪರಸ್ಪರ ಭೋಜನ ವಿನಿಮಯ ವಿತರಣೆ ಮಾಡಿಕೊಳ್ಳುವುದು ವಾಡಿಕೆ ಇದ್ದು, ಮಾಜಿ ಪುರಸಭೆಯ ಸದಸ್ಯರು ಆಗಿದ್ದ ಕ್ಯಾಸೆಟ್ ನಾಗರಾಜ್ ಅವರು ಕಳೆದ ಹಲವಾರು ವರ್ಷಗಳಿಂದ ಶಾಸಕ ಶರತ್ ಬಚ್ಚೇಗೌಡರ ಮತ್ತು ಉದ್ಯಮಿಗಳಾದ ಬಿ ವಿ ಬೈರೇಗೌಡರ ಮಾರ್ಗದರ್ಶನದಂತೆ ಭಾವೈಕ್ಯತೆಯ ಇಫ್ತಿಯಾರ್ ಕೂಟವನ್ನು ನಡೆಸುತ್ತಾ ಬಂದಿದ್ದರು. ಇನ್ನು ಇವರ ಅನಾರೋಗ್ಯ ನಿಮಿತ್ತ ಕಳೆದ ಮೂರು ವರ್ಷಗಳಿಂದ ಹಾಸಿಗೆ ಹಿಡಿದಿದ್ದು, ಅವರ ಸುಪುತ್ರರಾದ ಕ್ಯಾಸೆಟ್ ಸಂದೀಪ್ ರವರು ಕೂಡ ತಂದೆಯ ಹಾದಿಯಲ್ಲೇ ನಡೆದು ತಂದೆಯ ಆಸೆಯನ್ನು ಈಡೇರಿಸುತ್ತಿದ್ದಾರೆ. ನಗರದ ವಿವಿ ಬಡಾವಣೆಯಲ್ಲಿರುವ ಮಸೀದ್ ಇ ನೂರ್ ಅಹ್ಲೆ ಸುನ್ನತ್ ಉಲ್ ಜಮಾತ್ ಮಸೀದಿಯಲ್ಲಿ ಸಾವಿರಾರು ಅಲ್ಪಸಂಖ್ಯಾತ ಬಾಂಧವರಿಗೆ ಇಫ್ತಿಯಾರ್ ಔತಣಕೂಟವನ್ನು ಏರ್ಪಡಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಮುಖಂಡರಾದ ಅಬ್ದುಲ್ಲಾರವರು ಮಾತನಾಡಿ, ರಂಜಾನ್ ಪವಿತ್ರ ಎಂಬುದು ಅತಿ ವೈಜ್ಞಾನಿಕ ಮತ್ತು ಧಾರ್ಮಿಕ ನಂಬಿಕೆಯಿಂದ ಕೂಡಿದ್ದು, ಹದಿನಾಲ್ಕು ಗಂಟೆಗಳ ಕಾಲ ಎಂಜಲನ್ನು ಕೂಡ ನುಂಗದೆ ಉಪವಾಸ ಇರುವ ಪವಿತ್ರ ಆಚರಣೆಯಾಗಿದೆ. ಇಂಥ ಉಪವಾಸವನ್ನು ಕೊನೆಗೊಳಿಸುವ ನಿಟ್ಟಿನಲ್ಲಿ ಸಂಜೆ ಪ್ರಾರ್ಥನೆಯ ನಂತರ ಕ್ಯಾಸೆಟ್ ನಾಗರಾಜ್ ಅವರ ಸುಪುತ್ರ ಕ್ಯಾಸೆಟ್ ಸಂದೀಪ್ ರವರು ಅವರ ತಂದೆಯ ಆಸೆಯಂತೆ ಅವರ ಹಾದಿಯಲ್ಲೇ ನಡೆದು ಕಳೆದ ಮೂರು ವರ್ಷಗಳಿಂದ ಸಂದೀಪ್ ರವರು ತಂದೆಯ ಆದರ್ಶವನ್ನು ಈಡೇರಿಸುತ್ತಾ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸುತ್ತಿದ್ದಾರೆ. ಇನ್ನು ಅವರಿಗೂ ಅವರ ಕುಟುಂಬದವರು ಕೂಡ ಅಲ್ಲಾ ಒಳ್ಳೆಯದನ್ನು ಮಾಡಲಿ ಎಂದು ಶುಭ ಹಾರೈಸಿದ್ದಾರೆ. ಯುವ ಮುಖಂಡರಾದ ಕ್ಯಾಸೆಟ್ ಸಂದೀಪ್ ರವರು ಸೇರಿದಂತೆ ಅವರ ಸ್ನೇಹಿತರು ಮುಸ್ಲಿಂ ಬಾಂಧವರೊಂದಿಗೆ ಬೆರೆತು ಸಹಪಂಕ್ತಿ ಭೋಜನವನ್ನು ಮಾಡುವ ಮುಖಾಂತರವಾಗಿ ರಂಜಾನ್ ಪವಿತ್ರ ಉಪವಾಸಕ್ಕೆ ದಿನದ ಅಂತ್ಯವನ್ನು ಹಾಡಿದ್ದು, ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡಿ ಲೋಕ ಕಲ್ಯಾಣವಾಗಲಿ ಎಂದು ಪ್ರಾರ್ಥಿಸಿದ್ದಾರೆ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತು. ಸಮಾಜ ಬಾಂಧವರೇ, ಇದರ ಅರ್ಥ ನಾನು ನಿಮ್ಮವ, ನಿಮ್ಮ ಶ್ರೇಯೋಭಿಲಾಷಿ, ನಿಮ್ಮ ಹಿತೈಷಿ ಅಂತ ಹೇಳ್ಬಿಟ್ಟು ಇದರ ಅರ್ಥ. ಮೊಟ್ಟ ಮೊದಲಾಗಿ ಯಾವುದೇ ಒಂದು ಧಾರ್ಮಿಕ ಕೆಲಸಕ್ಕಾಗಲಿ ಏನೇ ಕೆಲಸಕ್ಕಾಗಲಿ ಒಬ್ಬ ಸಮುದಾಯ ಸಮುದಾಯದವರನ್ನ ಮೀಟ್ ಮಾಡಬೇಕಾದ್ರೆ ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತು ಅಂತ ಇಸ್ಲಾಂ ಧರ್ಮದಲ್ಲಿ ಹೇಳ್ತಕ್ಕಂಥ ಒಂದು ಕರ್ತವ್ಯ. ಸ್ನೇಹಿತರೆ, ಇವತ್ತಿನ ದಿವಸ ಕ್ಯಾಸೆಟ್ ನಾಗರಾಜ್ ಅವರು ಅದೇ ಅವರ ತಂದೆ ತಾತ ನಡೆ ನುಡಿಯಲ್ಲೇನೆ ಸಂದೀಪ್ ರವರು ಮುಸಲ್ಮಾನ ಬಾಂಧವರ ಜೊತೆಯಲ್ಲಿ ಎಲ್ಲ ಮುಸ್ಲಿಂ ಸ್ನೇಹಿತರ ಜೊತೆಯಲ್ಲಿ ಆಟ ಪಾಠಗಳು, ಒಡನಾಟ, ಓಡಾಟ. ಆದರೆ ಇಸ್ಲಾಂ ಧರ್ಮ ಅಂತಂದ್ರೆ ಏನು, ಆ ಧಾರ್ಮಿಕ ಆ ಧರ್ಮದ ಮಾಹಿತ್ಯ ಅಂತಂದ್ರೆ ಏನು, ರಂಜಾನ್ ಅಂದರೆ ಏನು, ರೋಜಾನ್ ಅಂದರೆ ಏನು, ಇವರ ಸ್ನೇಹಿತರಲ್ಲಿ ಸಬಿ ಆಗ್ಬೋದು, ಅಫ್ಜಲ್ ಆಗ್ಬೋದು, ಜಮ್ರುದ್ ಆಗ್ಬೋದು, ನಮ್ಮ ಇನ್ನು ಅನೇಕ ಮಂದಿಗಳಿರ್ತಕ್ಕಂಥವರ ಅವರ ಒಡನಾಟದಲ್ಲಿ ಕೇಳಿ ತಿಳ್ಕೊಂಡು ಬಿಟ್ಟು ಈ ಪವಿತ್ರವಾಗಿರ್ತಕ್ಕಂಥ ರಂಜಾನ್ ಹಬ್ಬ ಬರ್ತದೆ ಅಂತಂದರೆ ಇಸ್ಲಾಂ ಧರ್ಮದ ಮುಸಲ್ಮಾನ್ ಬಾಂಧವರಿಗೆ ನಾಲ್ಕು ವರ್ಷ ಮಗುವಿಂದ ಹಿಡಿದು ಎಪ್ಪತ್ತೆಂಬತ್ತು ವರ್ಷ ವರ್ಷದ ಮುದುಕನವರೆಗೂ ಯಾವಾಗ ಆ ಮುಬಾರಕ್ ತಿಂಗ್ ತಿಂಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತಾರೆ ಅಂತ. ಯಾಕೆ ಅಂತಂದ್ರೆ ಪರಲೋಕದಿಂದ ಭೂಲೋಕಕ್ಕೆ ಈ ಪವಿತ್ರವಾಗಿರ್ತಂಥ ಕುರಾನ್ ಜಿಬ್ರೈಲ್ ಸಲಾ ಜಿಬ್ರೈಲ್ ಅಲೈಹಿ ಸಲಾಂ ರವರ ಅವರ ಜೊತೆಯಲ್ಲೇ ಈ ಪವಿತ್ರವಾಗಿರ್ತಕ್ಕಂಥ ಪರಲೋಕದಿಂದಾನೇ ಇಹಲೋಕಕ್ಕೆ ಬಂದ ಈ ತಿಂಗಳಲ್ಲಿ. ಆದ್ದರಿಂದ ಪ್ರತಿಯೊಬ್ಬರೂ ಕಾಮ, ಕ್ರೋಧ, ಮೋಹ ಇವೆಲ್ಲವನ್ನು ಬಿಟ್ಟು ಬಿಟ್ಟು ಹದಿನಾಲ್ಕು ಗಂಟೆಗಳು ಉಪವಾಸ ಇರ್ತಾರೆ. ಅದನ್ನ ಸಂದೀಪರವರು ತಿಳ್ಕೊಂಡಿರ್ತಾರೆ. ಆ ಹದಿನಾಲ್ಕು ಗಂಟೆಗಳು ಉಪವಾಸ ಅಂತಂದ್ರೆ ಜಂಜುಲೂ ನುಂಗಬಾರ್ದು. ಕೆಲವರು ಪಾಪ ಗೊತ್ತಿಲ್ಲದೆ ಇರ್ತಕ್ಕಂಥ ನಮ್ಮ ಜೊತೆ ಇರ್ತಕ್ಕ ಸ್ನೇಹಿತರು ಏನಪ್ಪ ರಂಜಾನ್ ಹಬ್ಬ ಬಂದ್ಬಿಟ್ಟು ಉಗಿತಾ ಇರ್ತಾರೆ ಅಂತಾರ. ಯಾಕೆ ಅಂತಂದ್ರೆ ಈ ನಮಗೇನೆ ಹೊಟ್ಟೆ ಹಸಿವು ಅಂತಂದ್ರೆ ಏನು, ಭಕ್ತಿ ಅಂದ್ರೆ ಏನು, ಅಲ್ಲ ಅಂತಂದ್ರೆ ಏನು, ಇದೆಲ್ಲ ತಿಳ್ಕೊಬೇಕಾದ್ರಿಂದ ಮನುಷ್ಯನ ಆರೋಗ್ಯಕ್ಕೋಸ್ಕರ ಉಪವಾಸನೂ ಇರ್ಬೇಕಾಗಿರ್ತಕ್ಕಂಥದ್ದು ಅಂತದನ್ನ. ಯಾಕೆ ಅಂತಂದ್ರೆ ಇವತ್ತಿನ ದಿವಸ ಒಬ್ಬ ಹಿಂದೂ ಧರ್ಮದ ವ್ಯಕ್ತಿ ಇವತ್ತಿನ ದಿವಸ ನಮ್ಮ ಇಸ್ಲಾಂ ಧರ್ಮದ ಜೊತೆಯಲ್ಲಿ ಆಗಿದೆ ಇಫ್ತಿಯಾರ ದಾವತ್ತನ್ನು ಕೂಟವನ್ನು ಮಾಡಿಸ್ತಾ ಇದ್ದಾನೆ ಅಂತಂದ್ರೆ ನಿಜವಾಗ್ಲೂ ನಾವು ಸಂತೋಷ ಪಡ್ಬೇಕನ್ನ. ನೀವು ಬೇಕಾಗಿದ್ರೆ ಕುರಾನ್ ಹದೀಸನಲ್ಲೇ ನೋಡಿ, ಹುಜೂರ್ ಸಲ್ಲಲ್ಲಾಹು ಸಲ್ಲಂ ಅಂತಿಮ ದೈವ ಪೈಗಂಬರ್ ಆಗಿರ್ತಕ್ಕ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದ್ದಾರೆ. ಏನಂತ ಗೊತ್ತಾ, ಒಂದು ಯಾವುದೋ ಒಂದು ಬೇರೆ ಸಮುದಾಯದ ಒಂದು ಹೆಣ ಹೋಗ್ತಾ ಇತ್ತು, ಅದನ್ನು ತಗೊಂಡು ಹೋಗ್ತಾ ಇದ್ರು ಸ್ಮಶಾನಕ್ಕೆ ಹೋದಾಗ. ಆ ಗುರು ಜೊತೆಯಲ್ಲಿರ್ತಕ್ಕಂಥ ಒಬ್ಬ ಶಿಷ್ಯ ಆಗಿರ್ತಕ್ಕಂಥ ಹುಜೂರು ಹುಜೂರ್ ಅದು ಬೇರೆ ಸಮುದಾಯದ ನಾಯನ ಇತ್ತು. ಯಾಕೆ ಅಂತ ಅದು ಎತ್ಕೊಂಡು ಬಿಟ್ಟು ಯಾ ಅಲ್ಲಾ ಯಾ ಪರ್ವದಿಗಾರ್ ಈತೆ ಈಸೆ ಜನ್ನತಿ ತಾಪ ನಾವು ಪರಮಾವನ್ನಂತ. ಯಾಕೆ ಅಂತಂದ್ರೆ ಅವನಿಗೆ ಅವನ ಸ್ವರ್ಗಲೋಕಕ್ಕೆ ಕಳಿಸು ಅಂತ ಹೇಳಿ. ಯಾಕೆ ಅಂತಂದ್ರೆ ಅವನು ಮಾನವ ಸಮಾಜದಲ್ಲಿ ಎಲ್ಲರ ಜೊತೆಯಲ್ಲಿ ಒಡನಾಟವನ್ನು ಇಟ್ಟುಕೊಂಡು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥವನು. ಅವನು ಇನ್ಸಾನ್ ಇನ್ಸಾನ್ ಅಂತ ಹೇಳ್ದ, ಹುಜೂರ್ ಮಾಫ್ ಕರೋ ಅಂತ ಹೇಳ್ಬಿಟ್ಟು ಆ ಶಿಷ್ಯ ಹೇಳ್ದ. ಆ ಥರ ಯಾಕೆಂದ್ರೆ ನಮ್ಮ ಹುಜೂರ್ ಸೊಲ್ಲಲ್ಲ ಸೊಲ್ಲಮರ್ ಯಾರಂದ್ರೆ ನಮ್ಮ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ನಮ್ಮ ಜೊತೆಯಲ್ಲಿ ಯಾರು ಅಣ್ಣ ತಮ್ಮದ ತರ ಇರ್ತಾರೋ ಅಂತವರ ಜೊತೆಯಲ್ಲಿ ನಾವು ಇದ್ಕೊಂಡು ಅಂಥವ್ರಿಂಥ ಧಾರ್ಮಿಕ ಕಾರ್ಯಕ್ರಮಗಳ ಪಾಲ್ಗೊಳ್ತೀವಿ ಅಂತಂದ್ರೆ ಆ ನಾವು ಸಂತೋಷವಾಗಿ ಆ ಕಾರ್ಯಕ್ರಮಗಳನ್ನು ಮಾಡಬೇಕು ಹೊರತು ಆ ಕಾರ್ಯಕ್ರಮಗಳನ್ನು ಹೇಳ್ಬಾರ್ದು ಅಂತ ಹೇಳ್ತೀನಿ. ಇನ್ನ ಒಂದು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ನಮ್ಮ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡಜಿಯವರು ಬೈರೇಗೌಡ ಅಂತಂದ್ರೆ ಎಲ್ಲ ಸಮುದಾಯದ ಜೊತೆಯಲ್ಲಿ ಒಡನಾಟ ಆಗಿ ಇಟ್ಕೊಂಡಿದ್ರಿ, ಅಣ್ಣ ತಮ್ಮಂದರಾಗಿರಿ, ಅವರ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳೋಕಿರಿ, ಅವರ ಹಬ್ಬಗಳಿಗೆ ನೀವು ಹೋಗಿ ನಿಮ್ಮ ಹಬ್ಬಗಳಿಗೆ ಅವರು ಹೋಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂತ ಒಳ್ಳೆ ಹೇಳಿರ್ತಕ್ಕಂಥ ಮಾತುಗಳನ್ನು ಹೇಳಿಬಿಟ್ಟು ಎಲ್ಲ ಅಣ್ಣ ತಮ್ಮಂದರಾಕಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತಂತ ಹೇಳಿಬಿಟ್ಟು ಇರಿ ಅಂತ ಹೇಳಿ ಹೇಳಿದ್ದಕ್ಕೆ ನಮ್ಮ ಶಾಸಕರಿಗೂ ಬೈರೇಗೌಡಜಿ ಅವ್ರಿಗೂ ಅವರಿಗೆ ಈ ಸಂದರ್ಭದಲ್ಲಿ ಈ ಇಫ್ತಿಯಾರ್ ಸಂದೀಪ್ ಮಾಡಿರ್ತಕ್ಕಂಥ ಇಫ್ತಿಯಾರ್ ಕೂಟದ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆ ನಮ್ಮ ಸಂದೀಪ್ ಅವರಿಗೆ ಅವರ ತ- ತಂದೆ ನನ್ನ ಸ್ನೇಹಿತ ಆರೋಗ್ಯ ಅವಾಗಿ ಅವರು ಚೇತರಿಸ್ಕೊಂಡು ಮತ್ತೆ ನಮ್ಮ ಮುಂದೆ ನಮ್ಮನ್ನು ಮಾತಾಡ್ಸಕ್ಕೆ ಬರಬೇಕು ಅಂತ ಹೇಳ್ದ. ಹಾಗೂ ಸಂದೀಪ್ರವರು ಬಹಳ ಮೂರು ಸುಮಾರು ಮೂರು ವರ್ಷಗಳ ಮೇಲೆ ಆಯಿತು ಬಂದು ಇದು ಮಾಡ್ತಾ ಇದ್ರು. ಅವ್ರಿಗೂ ಆ ಆರೋಗ್ಯವನ್ನು ಕಾಪಾಡಿ ಅವ್ರು ನಮ್ಮ ಮುಂದೆ ಬರಲಿ ಅಂತ ಹೇಳ್ಬಿಟ್ಟು ಮುಂದೆ ಇಂಥ ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಂಡು ಸಂದೀಪ್ರವರಿಗೆ ಆ ಅಲ್ಲ ಅವರಿಗೆ ಐಶ್ವರ್ಯ, ಆಯುಸ್ಸು, ಆರೋಗ್ಯ, ಯಶಸ್ಸು, ಒಳ್ಳೆ ಹುದ್ದೆಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಅಸ್ಸಲಾಮ್ ಅಲೈಕುಮ್.
फरमा मौला, जैसे हम रहते आए हैं इखलास से, मोहब्बत से, प्यार से, इसी अंदाज से हम सबको ज़िंदगियां गुजारने की तौफीक अता फरमा। बुरी ताकतों से और नफ़रत वाले ताकतों से हम सब की हिफाजत अता फरमा, हिफ्ज़ अमान अता फरमा, सेहत व तंदुरुस्ती अता फरमा। जो मांगे वो भी अता फरमा, जो मांगने से रह गए प्यारे नबी के सदक़े वो भी अता फरमा। इन अल्लाह व मलाइकतहु युसल्लूना अलन नबी या अय्युहल्लज़ीना आमनू सल्लु अलैहि व सल्लिमू तस्लीमा। अल्लाहुम्मा सल्लि अला सय्यिदिना व मौलाना मुहम्मद व बारिक वसल्लम। सल्लु अलैहि सलातु व सलामुन अलैका या रसूल अल्लाह सल्लल्लाहु अलैहि वसल्लम। सुब्हान रब्बिका रब्बिल इज्जति अम्मा यसिफून व सलामुन अलल मुरसलीन वल्हम्दुलिल्लाहि रब्बिल आलमीन। हक ला इलाहा इल्लल्लाह। ववज़अ الميزان ألا تطغوا في الميزان. بسم الله الرحمن الرحيم. القارعة القارعة ما القارعة وما أدراك ما القارعة. يوم يكون الناس كالفراش المبثوث وتكون الجبال كالعهن المنفوش. فأما من ثقلت موازينه.